ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಹೊಸ ವರ್ಷದ ಆಚರಣೆಯನ್ನು ಮಾಡಿ ಆನಂದವಾಗಿದ್ದೀರಿ ಅಂತ ನಂಬಿದ್ದೀನಿ. ಹೊಸ ವರ್ಷ ಹೊಸ ಹರ್ಷ ತರ್ತಾ ಇದೆ ಅಂತ ಕೂಡ ನಂಬಿದ್ದೀನಿ. ಈ ಶುಭ ಸಂದರ್ಭದಲ್ಲಿ ಮಕ್ಕಳ ವಿಚಾರವಾಗಿ ಅನೇಕ ಸಲಹೆಗಳನ್ನು ನಾನು ಕೊಟ್ಟಿದ್ದೆ. ಇವತ್ತು ಮಕ್ಕಳಾಗೋದಕ್ಕೆ, ಮದುವೆ ಆಗಿದೆ, ಮಕ್ಕಳಾಗ್ತಾ ಇಲ್ಲ, ಏನು ಮಾಡಬೇಕು ಅನ್ನೋರ ಬಗ್ಗೆ ಮಾತಾಡ್ತೀನಿ. ಮೊದಲನೇದಾಗಿ ಈ ಮಕ್ಕಳ ವಿಚಾರ ಬಂದಾಗ ನಾನು ಹೇಳಿದ್ದೆ, ಪೂರ್ವಾರ್ಜಿತವಾದ ಕರ್ಮ ಬಾಧೆಗಳು, ಮನೆಯಲ್ಲಿ ಪಿತೃ ಸಂಬಂಧವಾದ ದೋಷಗಳಿದ್ದರೆ ಈ ರೀತಿಯಾದ ಸಮಸ್ಯೆಗಳು ಉಂಟಾಗುತ್ತೆ ಅಂತ ನಾನು ಹೇಳಿದ್ದೆ. ಈ ಒಂದು ಬಾಧೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ದತ್ತನ ಸೇವೆ ಅನ್ನೋದನ್ನು ಕೂಡ ನಾನು ಹೇಳಿದ್ದೆ. ಪಿತೃಬಾಧೆಗಳ ನಿವಾರಣೆ ಆಗೋದಕ್ಕೆ ದತ್ತನ ಸೇವೆ ಅತ್ಯಂತ ಸೂಕ್ತವಾದ ಮಾರ್ಗ ಅಂತ ಕೂಡ ನಾನು ತಿಳಿಸಿದ್ದೆ. ಹಾಗೆ ಮಕ್ಕಳಾಗ್ತಾ ಇಲ್ಲ ಅಥವಾ ಕನ್ಫರ್ಮ್ ಆಯಿತು ಅನ್ನೋ ಹೊತ್ತಿಗೆ ಅದು ಅಬಾರ್ಷನ್ ಆಗ್ತಾ ಇದೆ, ಈ ರೀತಿಯೆಲ್ಲ ಆಗ್ತಾ ಇರುವಂತಹ ಸಂದರ್ಭ ಇದ್ದರೆ dattatreya ರನ್ನು ಪ್ರಾರ್ಥನೆ ಮಾಡಿಕೊಂಡು 6 ರೂಪಾಯಿಗಳನ್ನು ನಿತ್ಯ ಮನೆಯಲ್ಲಿಡ್ತಾ ಬನ್ನಿ. ಇದು ಮೊದಲನೇ ಕೆಲಸ. ಎರಡನೇದಾಗಿ, ಯಾರು ಗಂಡ ಹೆಂಡತಿ ಮಕ್ಕಳಾಗಿಲ್ಲ ಅಂದರೆ ಇವಾಗ ಈ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದು ಒಂದು ಕಲ್ತ್ಬಿಟ್ಟಿದ್ದೀರಿ. ನಮಗೆ ಈಗ ಮಕ್ಕಳು ಬೇಡ, ನಮಗೊಂದು ಕೆಲಸ ಪರ್ಮನೆಂಟ್ ಆಗಲಿ, ನನಗೆ ಮನೆ ಆಗಲಿ, ಆಮೇಲೆ ಮಕ್ಕಳು ಮಾಡ್ಕೊಳ್ಳೋಣ. ದಯವಿಟ್ಟು ಈ ರೀತಿಯಾದ ಆಲೋಚನೆಗಳೇನಾದ್ರು ಇದ್ದರೆ ಅದು ಇವತ್ತೇ ಕೈ ಬಿಟ್ಬಿಡಿ. ಯಾಕಂದರೆ ಭಗವಂತ ಕೊಟ್ಟಾಗ ಮಾತ್ರ ನಮಗೆ ವರ ಸಿಗೋದು, ನಾವು ಅಂದ್ಕೊಂಡು ಹಾಗಲ್ಲ. ಭಗವಂತ ಏನು ಮಾಡ್ತಾನೆ ಅದು ನಮ್ಮ ಒಳಿತಿಗಾಗೆ ಮಾಡಿರ್ತಾನೆ. ಆ ಮಗು ಹುಟ್ಟೋ ಗಳಿಗೆ ನಿಮಗೆಲ್ಲ ಶುಭವಾಗಬಹುದು. ನೀವು ಏನು ಕಷ್ಟಪಡ್ತಾ ಇದ್ದೀರೋ ಆ ಕಷ್ಟ ಎಲ್ಲ ನಿವಾರಣೆ ಮಾಡೋದಕ್ಕೆ ಭಗವಂತ ಆ ಮಗುವಿನ ರೂಪದಲ್ಲಿ ಬಂದು ನಿಮ್ಮನ್ನು ಬಗೆಹರಿಸ್ಬೋದು ನಿಮ್ಮ ಕಷ್ಟಗಳನ್ನು. ಅದನ್ನು ಮನಸ್ಸಲ್ಲಿಟ್ಟುಕೊಂಡು ಈ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋಣ. 3 ವರ್ಷ ಆಗಲಿ, 5 ವರ್ಷ ಆಗಲಿ, 10 ವರ್ಷ ಆಗಲಿ, ಈ ರೀತಿಯಾದ ಒಂದು ಪ್ಲ್ಯಾನಿಂಗನ್ನು ಪಕ್ಕಕ್ಕಿಟ್ಟು ಭಗವಂತನ ಪ್ಲ್ಯಾನ್ಗೆ ನೀವೆಲ್ಲರೂ ಕೂಡ ಅಢೇರಾಗಬೇಕು. ಎಲ್ಲರೂ ಕೂಡ ಭಗವಂತನ ಒಂದು ನಿರ್ಧಾರಕ್ಕೆ ಬದ್ಧರಾಗಬೇಕೆ ಬಿಟ್ಟು ನಮ್ಮ ನಿರ್ಧಾರಕ್ಕಲ್ಲ. ಮ್ಯಾನ್ ಪ್ರಪೋಸಸ್, ಗಾಡ್ ಡಿಸ್ಪೋಸಸ್ ಅಂತ ಹೇಳ್ತಾರೆ. ಭಗವಂತನ ಅನುಗ್ರಹದಿಂದ ಬರುವಂತಹದ್ದೇ ಈ ಸಂತಾನ ಬಿಟ್ಟರೆ ನಮ್ಮ ಒಂದು ಎಲ್ಲ ವೈಯಕ್ತಿಕ ಅಭಿಲಾಷೆಗಳಿಂದ ಅಲ್ಲ, ವೈಯಕ್ತಿಕವಾಗಿ ಷಡ್ಭಿಹಿ ಮನುಷ್ಯ ಪ್ರಯತ್ನಾನಾಂ ಸಪ್ತಮಂ ದೈವ ಚಿಂತನಂ ಅಂತ ಆಗುವಂತಹ ಸಂದರ್ಭ ಬಂದಾಗ ತಡೆದು ಭಗವಂತನ ಕೃಪೆನ ಮೀರ್ಕೊಂಡ್ಬಿಡ್ತೀವಿ. ಅದಾದಮೇಲೆ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತೇಳಿ ಊರಲ್ಲಿರೋ ಡಾಕ್ಟರ್ಗಳಿಗೆಲ್ಲ ತೋರಿಸ್ಕೊಳ್ತಾ ಬರ್ತೀವಿ. ದೇಹದಲ್ಲಿ ಆ ಬಾಧೆ ಇದೆ, ಈ ಬಾಧೆ ಇದೆ, ಯಾರಿಗೂ ಗೊತ್ತು ದೇಹದ ಒಳಗಡೆ ಏನಿದೆ ಅಂತ ಯಾರು ಹೇಳಕ್ಕೆ ಸಾಧ್ಯ ಭಗವಂತನ ಬಿಟ್ಟರೆ? ಎಷ್ಟೇ ಓದಿರಬಹುದು, ಏನೇ ರಿಸರ್ಚ್ ಮಾಡಿರಬಹುದು, ಒಬ್ಬ ಮನುಷ್ಯ ದೇಹದ ಅಂಗಾಂಗಗಳಿದ್ದ ಹಾಗೆ ಇನ್ನೊಬ್ಬ ಮನುಷ್ಯನ ದೇಹದ ಅಂಗಾಂಗಗಳು ಇರಬೇಕು ಅಂತಂದರೆ ಅದು ಕಷ್ಟ ಸಾಧ್ಯವಾದ ಮಾತು. ಅದರಿಂದ ಪ್ರತಿಯೊಬ್ಬರೂ ಕೂಡ ಭಗವಂತನ ಸೇವೆಗೆ, ಭಗವಂತನ ನಿರ್ಧಾರಕ್ಕೆ ಬದ್ಧರಾಗಿ ಅನ್ನೋದು ಮೊದಲನೇದು. ಮಕ್ಕಳಾಗಿಲ್ಲ ಅಂತಂದರೆ ದತ್ತನ ಸೇವೆ ಎರಡನೇದು. ಮಕ್ಕಳಾಗ್ತಾನೇ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ನಮಗೆ ಅಂತ ಫ್ರಸ್ಟ್ರೇಷನ್ಗೆ ಹೋಗೋದು ಬೇಡ. ಮಕ್ಕಳೇ ಆಗಲಿಲ್ಲ ನನ್ನ ಸೊಸೆಗೆ, ನನ್ನ ಹೆಂಡತಿಗೆ ಏನು ಮಾಡಿದ್ರೂ ಮಕ್ಕಳಾಗೋದಿಲ್ಲ ಅಂತ ಜಗಳಗಳು ಶುರುವಾಗೋದು, ಇದರಿಂದ ಡೈವರ್ಸ್ವರೆಗೂ ಹೋಗೋದು, ಮಕ್ಕಳಾಗಿಲ್ಲ ಅಂತ ಇನ್ನೊಂದು ಮದುವೆ ಮಾಡ್ತೀವಿ ಅನ್ನೋದು, ಇದೇ ನಡೀತಾ ಇದೆ ಈಗಿನ ಪ್ರಪಂಚದಲ್ಲಿ. ಎಲ್ಲಕ್ಕಿಂತ ಮುಖ್ಯವಾಗಿ ಲವ್ ಮ್ಯಾರೇಜ್ ಮಾಡ್ಕೊಳ್ಳೋದು. ಲವ್ ಮ್ಯಾರೇಜ್ ಮಾಡ್ಕೊಂಡಾದಮೇಲೆ ಆ ಪ್ರಾರಬ್ಧ ಕರ್ಮಗಳು, ಆ ಒಂದು ಜಾತಕದ ಬಲವೋ ಅಥವಾ ಪ್ರಾರಬ್ಧ ಕರ್ಮದ ಒಂದು ಸಂಕೇತವೋ ಗೊತ್ತಿಲ್ಲ, ಮಕ್ಕಳಾಗ್ತಾ ಇರಲ್ಲ. ಲವ್ ಹೋಗ್ಬಿಟ್ಟು ಬೇರೆ ಥರ ಆಗ್ಬಿಟ್ಟು ಅವರು ಬೇರೆ ಬೇರೆ ಆಗುವಂಥದ್ದು. US ಇಂದ ಲಂಡನ್ನಿಂದ ಎಲ್ಲ ಫೋನ್ ಮಾಡ್ತಾರೆ, ನಾವು ತುಂಬ ಚೆನ್ನಾಗಿದ್ವಿ, ಈಗ ಇದ್ದಕ್ಕಿದ್ದಾಗೆ ಈ ರೀತಿ ಬದಲಾವಣೆ ಆಗಿಬಿಟ್ಟಿದೆ ನಮ್ಮ ಜೀವನದಲ್ಲಿ ಅಂತ ಹೇಳ್ತಾರೆ. ಇದೆಲ್ಲ ಕೇಳ್ತಾ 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 ನನಗೆ ಅನಿಸುತ್ತೆ, ಯಾಕೆ ಈ ರೀತಿಯಾಗಿ ತಪ್ಪು ಕಲ್ಪನೆಗಳಿಗೆ ಒಳಗಾಗಿ ಇವತ್ತಿನ ಯುವ ಪೀಳಿಗೆ ತಮ್ಮ ಜೀವನವನ್ನು ಹಾಳು ಮಾಡ್ಕೋತಾ ಇದ್ದಾರೆ ಅಂತ. ಅಂಥವ್ರಿಗೆಲ್ಲರಿಗೂ ಕೂಡ ನನ್ನ ಸಜೆಷನ್ನು, ದತ್ತನ ಸೇವೆಯನ್ನು ಮಾಡಿ, dattatreya ರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ದುಡುಕಿ ನಿರ್ಧಾರ ಮಾಡೋದು 2 ನಿಮಿಷ. Marriages are made in heaven ಅಂತಾರೆ. ಇಲ್ಲಿ ಬಂದಮೇಲೆ ಮ್ಯಾರೇಜ್ ಯಾಕೆ ಆಯಿತು ಅನ್ನೋ ಒಂದು ರೀತಿಯಲ್ಲಿ ಹಿಂಸೆನ ಅನುಭವಿಸುವಂಥದ್ದು. ಯಾವ ಜನ್ಮದ ಕರ್ಮನೋ ಕಟ್ಕೊಂಬಿಟ್ಟೆ, ಇವಾಗ ಸದ್ಯ ತೊಲಗಿದ್ರೆ ಸಾಕು ಅನ್ಸ್ಬಿಟ್ಟಿದೆ ಅಂತ ಗಂಡ ಹೆಂಡತಿ ಒಬ್ರಿಗೊಬ್ರು ಕಿತ್ತಾಡ್ಕೊಳ್ಳೋದು. ಈ ರೀತಿಯಾದ ಜೀವನವನ್ನು ರೂಪಿಸ್ಕೊಳ್ಳೋಕ್ಕೆ ಮುಂಚಿತವಾಗಿ ಗುರು ಹಿರಿಯರ ಆಶೀರ್ವಾದ ಬಹಳ ಮುಖ್ಯ, ತಂದೆ ತಾಯಿಗಳ ಮಾರ್ಗದರ್ಶನ ಬಹಳ ಮುಖ್ಯ ಇವತ್ತಿನ ಯುವ ಪೀಳಿಗೆಗೆ. ಹಾಗೆ ಮದುವೆ ಆದವರು ಮಕ್ಕಳಾಗಿಲ್ಲ ಅಂದಾಗ ನಮ್ಮ ದತ್ತನ ಸಾನ್ನಿಧ್ಯದಲ್ಲಿ ಬಂದು ಸಂಕಲ್ಪ ಮಾಡಿ ಕಾಯಿನ ಕಟ್ಟಿ 1 ತಿಂಗಳುಗಳ ಕಾಲ ವ್ರತಾಚರಣೆಯನ್ನು ಮಾಡಿ ದತ್ತನ ನಾಮಸ್ಮರಣೆಯನ್ನು ಮಾಡಿ ಮನೆಯಲ್ಲಿ. ಹಾಗೆ ಇಲ್ಲಿ ಬಹಳ ಮುಖ್ಯವಾಗಿ ತೊಟ್ಟಿಲು ಸೇವೆ ಅಂತ ಇದೆ. ಆ ತೊಟ್ಟಿಲು ಸೇವೆಯನ್ನು ಮಾಡಿ ಹಾಲು ಜೇನುತುಪ್ಪದ ಪ್ರಸಾದವನ್ನು ನಾನು ಕೊಡ್ತೀನಿ. ಆ ಹಾಲು ಜೇನುತುಪ್ಪವನ್ನು ಏನು ಮಾಡಬೇಕು, ನಾನು ಕೊಡುವಂತಹ ಪ್ರಸಾದವನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಮಕ್ಕಳಾಗಿಲ್ಲ ಅನ್ನೋರಿಗೆ ಶತಸಿದ್ಧವಾದ ವರವನ್ನು ಕೊಡುವಂತಹ ಸ್ಥಾನ ನಮ್ಮ ದತ್ತಪೀಠ.
ಗರ್ಭಕೋಶ ಸ್ಟ್ರೆಂತ್ ಇಲ್ಲ ಅಂತ ಹೇಳ್ತಾರೆ, ಗಂಡನಿಗೆ ವಿಪರೀತವಾದ ಸಮಸ್ಯೆ ಇದೆ ಅಂತ ಹೇಳ್ತಾರೆ, ಆ ಶಕ್ತಿ ಇಲ್ಲ ಅಂತ ಎಲ್ಲ ಹೇಳ್ತಾರೆ. ಇಂಥವಕ್ಕೆಲ್ಲ ಪರಿಹಾರವನ್ನು ಕೊಡುವಂತಹದ್ದು ನಮ್ಮ ದತ್ತಪೀಠ. ಎಷ್ಟೋ ಜನ ಮಕ್ಕಳಿಲ್ಲದೆ ಬಂದಂಥವರು 12 ವರ್ಷ ಆಯಿತು, 15 ವರ್ಷ ಆಯಿತು ಮಕ್ಕಳಿಲ್ಲ ಅನ್ನೋರು ಕೂಡ ಮಕ್ಕಳಾಗಿ ಗುರುಗಳ ಸೇವೆ ಮಾಡ್ತಾ ಇರೋವಂಥವ್ರು ಎಷ್ಟೋ ಜನನ ನೀವು ಇಲ್ಲಿ ಬಂದು ನೋಡಬಹುದು. ಅಂತಹ ಒಂದು ಸಿದ್ಧಸ್ಥಾನ. ತೊಟ್ಟಿಲು ಸೇವೆ ಮಾಡುವಂಥದ್ದು, ಇಲ್ಲಿ ಬಂದು ಸಂಕಲ್ಪ ಮಾಡಿ ಕಾಯಿ ಕಟ್ಟುವಂಥದ್ದು 2 ವ್ರತ. ಹಾಗೆ ಮನೆಯಲ್ಲಿ ನಿತ್ಯ ದತ್ತನ ನಾಮಸ್ಮರಣೆ ಮಾಡ್ತಾ 6 ರೂಪಾಯಿಗಳನ್ನು ಇಡ್ತಾ ಬನ್ನಿ. ಮನೆಯಲ್ಲಿ ಈ ಒಂದು ಬಾಧೆ ಏನು ಸಂತಾನ ಇಲ್ಲ ಅನ್ನೋರಿಗೆ ಸಂತಾನ ಪ್ರಾಪ್ತಿ ಕೊಡುವಂತಹ ಒಂದು ವಿಶೇಷವಾದ ಸೂಚನೆಯನ್ನು ನಾನಿವತ್ತು ನಿಮಗೆ ಕೊಟ್ಟಿದ್ದೀನಿ. ನಾಳಿನ ಸಂಚಿಕೆಯಲ್ಲಿ ಜಮೀನಿನ ವಿಚಾರವಾಗಿ ಏನು ಮಾಡಬೇಕು, ಜಮೀನು ಮನೆ ತಕರಾರು ಸಿಕ್ಕಾಕೊಂಡಿದೆ ಅಂದರೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.